ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ನಾದಿನಿ ಹಾಗೆಯೇ ಅವ್ರ ಫ್ಯಾಮಿಲಿಯವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಬನ್ನಿ, ಇವತ್ತಿನ ಕಂಪ್ಲೀಟ್ Day Vlog ಹೇಗಿರುತ್ತೆ ನೋಡೋಣ. ಸಮ್ಮರ್ ಹಾಲಿಡೇಸಲ್ಲಿ ಪ್ರಿಯಾಂಗೆ ಬರಲಿಕ್ಕಾಗಿರಲಿಲ್ಲ, ಅದಕ್ಕೆ ಒಂದೆರಡು ದಿನ ಬಾ ಅಂತೇಳಿ ತುಂಬ ಒತ್ತಾಯ ಮಾಡಿ ಕರೆದ ತಕ್ಷಣ ಈ ವೀಕೆಂಡಲ್ಲಿ ಬಂದಿದ್ಲು. ಚಿನ್ನು, ಬಂಟು ಹಾಗೆಯೇ ಗಣೇಶಣ್ಣ ಎಲ್ಲರೂ ಕೂಡ ಬಂದಿದ್ದರು. ಇನ್ನು ಮಧ್ಯಾಹ್ನ ಚೊಂಗೆ ಮಾಡೋಣ ಅಂತೇಳಿ ಕೂತ್ಕೊಂಡ್ವಿ. ಚೊಂಗೆ ಅನ್ನೋದು ಒಂದು ಸ್ವೀಟ್ ರೆಸಿಪಿ ಆಗಿರುತ್ತೆ. ಇದನ್ನು ಹೇಗೆ ಮಾಡಬೇಕು ಅಂತೇಳಿ ನಿಮಗೊಂದು ಕಂಪ್ಲೀಟಾಗಿ ರೆಸಿಪಿ ವ್ಲಾಗನ್ನು ನಾನು ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಪ್ರಿಯಾ ಬಂದಿದ್ದಾಳೆ ಅಂಥೇಳಿ ಸ್ವಲ್ಪ ಅಡುಗೆ ಜೋರೇ ನಮ್ಮ ಮನೇಲಿ. ನಾನು, ನಮ್ಮ ಮನೆಯವರು ಹಾಗೆ ಅತ್ತೆ, ಪ್ರಿಯಾ ಎಲ್ಲರೂ ಸೇರಿ ಇವಾಗ ಅಡುಗೆ ಮಾಡ್ಕೊತ ಕೂತ್ಕೊಂಡ್ವಿ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಚೊಂಗೆ ಮಾಡೋಣ ಅಂಥೇಳಿ ಚೊಂಗೆನ ನಾವು ಐದು ಲೇಯರಲ್ಲಿ ಚಪಾತಿ ಥರ ಊದ್ಕೊಂಡು ನೆಕ್ಸ್ಟ್ ಅದನ್ನು ಫೋಲ್ಡ್ ಮಾಡಿ ಯಾವ ಥರ ಅಂದರೆ ಲೈಕ್ ಒಂಥರ ಬಾದುಷಾ ಥರ ಬರೋ ಥರ ನಾವು ಚೊಂಗೆನ ಮಾಡಿದ್ವಿ. ಮೇಲ್ಗಡೆಯಿಂದ ತಿನ್ನಬೇಕಾದ್ರೆ ಚೊಂಗೆ ಥರ ಫೀಲ್ ಆಗ್ತಿತ್ತು, ಒಳಗಡೆ ಎಲ್ಲ ಫೈವ್ ಲೇಯರ್ ನಮಗೆ ಬಾಯಲ್ಲಿ ಕರ್ಮ್ ಕರ್ಮ್ ಅಂತೇಳಿ ಸಿಗ್ತಾಯಿತ್ತು. ಇನ್ನು ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ತೊಗೋಣ ಅಂತೇಳಿ ಹೊರಗಡೆ ಬಂದು ಕೂತ್ಕೊಂಡಿದ್ದೆ. ಹಳಿಯಾಳದಲ್ಲಿ ಈಗ ಒಂದು ಮೂರ್ನಾಲ್ಕು ದಿನದಿಂದ ಸ್ವಲ್ಪ ಮಳೆ ಹಿಡಿತಾನೆ ಇದೆ, ಚಿಟಿ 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 ಅಂತೇಳಿ. ಸೊ ಈಗ ಸಂಜೆ ಅಡುಗೆಗೂ ಸ್ವಲ್ಪ ಬ್ರೇಕ್ ಸಿಕ್ತು. ಯಾಕಂತಂದರೆ ಸಂಜೆ ಅಡುಗೆ ನಾನು ಮಾಡ್ತೀನಿ ಅಂತ ಹೇಳಿದರು ಶಿವು ಅವರು. ಶಿವು ಅವರಿಗೆ ಕಬಾಬನ್ನು ಊಟದ ಜೊತೆ ಎಲ್ಲ ಬಾಡಿಸ್ಕೊಂಡು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಸಂಜೆ ಟೈಮಲ್ಲಿ ಫ್ರೀಯಾಗಿ ಕೂತ್ಕೊಂಡು ಬರೇ ಬಾಯಲ್ಲೇ ತಿನ್ನೋಣ ಅಂತ ಹೇಳ್ತಾರೆ. ಸೊ ಭಾಳ ದಿನದಿಂದ ಈ ಥರ ಮಾಡಿರಲಿಲ್ಲ. ಇವಾಗೆಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ವಿ ಅಂತ ಹೇಳಿ ಚಿಕನ್ನನ್ನು ನಾವು ಒಂದು ತಂದೂರಿ ಮಾಡ್ಕೊಂಡ್ವಿ. ಹಾಗೆಯೇ ಒಂದು ಚಿಕನ್ನ ನಾವು ಕಬಾಬ್ ಕೂಡ ಮಾಡಿಕೊಂಡು ಸಂಜೆ ಎಲ್ಲರೂ ಕೂತ್ಕೊಂಡು ಸ್ನ್ಯಾಕ್ಸ್ ಥರ ಒಂದು ಚಿಕ್ಕದಾಗಿ ಪಾರ್ಟಿ ಮಾಡಿದ್ವಿ ಟೆರೆಸ್ ಮೇಲೆ. ನಮ್ಮನೇಲಿ ಓವನ್ ಇರೋದ್ರಿಂದ ತಂದೂರಿ ಮಾಡೋದು ಯಾವಾಗಲೂ ಕೂಡ ಶಿವು ಅವರೇ ಮಾಡ್ತಾರೆ. ಮಸಾಲೆ ಹಾಕೋದ್ರಿಂದ ಹಿಡಿದು ಎಲ್ಲ ಕೂಡ ಅವರೇ ಮಾಡ್ತಾರೆ. ನಾವು ಏನಾದರೂ ಹೆಲ್ಪ್ ಅಷ್ಟೇ ಮಾಡಿಕೊಡ್ತೀವಿ. ಇನ್ನು ಕಬಾಬನ್ನು ನಾನೇ ರೆಡಿ ಮಾಡಿಕೊಂಡೆ. ಮಕ್ಕಳು ಇಷ್ಟಪಟ್ಟು ಕಬಾಬ್ನ ತಿಂತಾರೆ. ನಾನಿದಕ್ಕೆ ಮೊಟ್ಟೆಯನ್ನು ಹಾಕೋದಿಲ್ಲ. ಮೊಟ್ಟೆ ಹಾಕಿದರೆ ಏನಾಗುತ್ತೆ ಅಂದರೆ ತುಂಬ ಬುರುಗ್ ಬಂದುಬಿಡುತ್ತೆ. ಹಾಗೆಯೇ ಔಟರ್ ಲೇಯರ್ ಅಷ್ಟೇ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಎಲ್ಲ ಹಾಗೆ ಹಸಿ ಇರುತ್ತೆ. ಬಟ್ ಅಷ್ಟು ಟೇಸ್ಟಿ ಅನಿಸೋದಿಲ್ಲ ಅಂತೇಳಿ ನಾನು ಮೊಟ್ಟೆನ ಯಾವತ್ತೂ ಕೂಡ ಆ್ಯಡ್ ಮಾಡೋದಿಲ್ಲ. ಇದು ನಮ್ಮ ಯಜಮಾನ್ರು ಮಾಡಿರುವಂತಹ ಚಿಕನ್ ತಂದೂರಿ ತುಂಬ ಟೇಸ್ಟಿಯಾಗಿ ಬಂದಿತ್ತು, ರುಚಿಯಾಗಿತ್ತು. ಒಳಗಡೆನೂ ಕೂಡ ಚೆನ್ನಾಗಿ ಬೆಂದಿತ್ತು. ತಂದೂರಿನೆಲ್ಲ ನಮ್ಮ ಯಜಮಾನ್ರೇ ಮಾಡ್ತಾರೆ. ಇನ್ನು ಮೇಲ್ಗಡೆ ಜ್ಯೂಸನ್ನ ಕುಡ್ಕೊತ ಚಿಕನ್ ತಿನ್ಕೊತ ಕೂತ್ಕೊಂಡಿದ್ವಿ. ಹಾಗೆಯೇ ಪ್ರೇಮ್ ಕೂಡ ವಿಡಿಯೋ ಕಾಲ್ ಮಾಡಿದ್ದ. ಈವ್ನಿಂಗ್ ಅವನು ಡ್ಯೂಟಿಯಿಂದ ಬಂದ ಮೇಲೆ ನಮ್ಮ ಜೊತೆ ಮಾತಾಡಲಿಕ್ಕೆ ದಿನ ಕಾಲ್ ಮಾಡ್ತಾನೆ. ಹಾಗೆಯೇ ಪ್ರಿಯಾ ಕೂಡ ಬಂದಿದ್ದರಿಂದ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊತ ಮೇಲ್ಗಡೆ ಮಾತಾಡ್ಕೊತ ಕೂತ್ಕೊಂಡ್ವಿ. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಮೇಲ್ಗಡೆ ಹಾಡನ್ನೆಲ್ಲ ಹಚ್ಚಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿದರು. ಭದ್ರಣ್ಣ ಕೂಡ ಬಂದಿದ್ದರು. ಸೊ ಇವಾಗ ತಂದೂರಿನ ಟೇಸ್ಟ್ ಮಾಡ್ತಾಯಿದ್ದೀವಿ. ಕಬಾಬನ್ನು ಫಸ್ಟು ತಿಂದ್ವಿ, ಇವಾಗ ತಂದೂರಿನ ಟೇಸ್ಟ್ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಅಂತೂ ಸಾಕಪ್ಪ ಸಾಕು, ನಮಗೆ ಬಿಟ್ಟರೆ ಸಾಕು ಅನ್ನೋಂಗೆ ಆಗಿಬಿಟ್ಟಿತ್ತು. ಏನಕ್ಕೆ ಅಂತಂದರೆ ಬೆಳಗಿಂದನೂ ಕೂಡ ಒಂದಲ್ಲ ಒಂದು ಸ್ಪೆಷಲ್ ವೆರೈಟಿನ ಮಾಡ್ಕೊತಾನೆ ಇದ್ವಿ. ಸೊ ಈ ಥರ ನಾವು ಒಂದು ಸಂಜೆನ ಯಾವತ್ತೂ ಕೂಡ ಸ್ಪೆಂಡ್ ಮಾಡಿರಲಿಲ್ಲ. ಲಾಸ್ಟ್ ಟೈಮ್ ಅಂದರೆ ಪ್ರೇಮ್ ಬಂದಾಗ ಮೇಲ್ಗಡೆ ಹೋಗಿ ಊಟ ಮಾಡಿ ಬಂದಿದ್ವಿ, ಬಟ್ ಈ ಥರ ಹಾಡೆಲ್ಲ ಹಚ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಥರ ಎಲ್ಲ ಪಾರ್ಟಿಯನ್ನು ಮಾಡಿರಲಿಲ್ಲ. ಪ್ರಿಯಾ ಬಂದಿದ್ದು ಒಂಥರ ಚೆನ್ನಾಗೇ ಆಯಿತು. ನಮ್ಮ ದೈವಿಕಿಂದು ಎಫ್ ಎ ಒನ್ ಎಕ್ಸಾಮ್ನ ಆಲ್ರೆಡಿ ಮುಗಿಸ್ಕೊಂಬಂದಿದ್ಲು ಪ್ರಿಯಾ. ಇನ್ನು ನನ್ನ ಮಗ ಆರ್ಯನಿಗೆ ಹಾಗೆಯೇ ಚಿನ್ನುಗೆ ಎಫ್ ಎ ಒನ್ ಎಕ್ಸಾಮ್ ಬರೀಬೇಕಿತ್ತು. ಹಾಗಾಗಿ ಅವರು ನಾಳೆ ಊರಿಗೆ ಕೂಡ ಹೊರಡ್ತಾಯಿದ್ರು. ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು. ಯಾಕಂತಂದರೆ ಒಂದಿನ ಎರಡು ದಿನ ಹೀಗೆ ಬಂದು ಹೋಗ್ತಾರಲ್ಲ, ಬೇಜಾರಾಗುತ್ತೆ, ಇದ್ದಂಗೆ ಆಗೋದಿಲ್ಲ. ಮಕ್ಕಳಿಗೂ ಕೂಡ ತುಂಬ ಮಿಸ್ ಮಾಡ್ಕೊತಾರೆ ಅಜ್ಜಿ ಮನೇನ. ಆರ್ಯನೂ ಕೂಡ ತುಂಬ ಮಿಸ್ ಮಾಡ್ಕೊತಾನೆ ಚಿನ್ನು ಬಂಟುನ. ಈ ಥರ ಆಗಿಬಿಡತ್ತೆ. ದೂರ ಊರಾಗಿರೋದ್ರಿಂದ ಹೀಗಾಗುತ್ತೆ. ಹತ್ತಿರ ಇದ್ದರೆ ಹೋಗೋದು ಬರೋದು ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ಮೇಲ್ಗಡೆ ಪಾರ್ಟಿಯನ್ನು ಮುಗಿಸ್ಕೊಂಬಂದ್ವಿ. ಇನ್ನು ರಾತ್ರಿ ಊಟಕ್ಕೆ ಫಿಶ್ ಕರಿ ಹಾಗೆಯೇ ಫಿಶ್ ಫ್ರೈನ ಮಾಡ್ಕೊಂಡಿದ್ದೆ. ಇದು ಒಂಥರ ಡೈಲಿ ವ್ಲಾಗಿಂತ ಕುಕ್ಕಿಂಗ್ ವ್ಲಾಗ್ ಥರನೇ ಆಯಿತು. ಒಂದು ಡೇದಲ್ಲಿ ಪೂರ್ತಿ ಕುಕ್ಕಿಂಗ್ನ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸಿದ್ದೀನಿ. ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Thank you.